Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ನೋಡಿ, ಈ ವಿಡಿಯೋದಲ್ಲಿ ನಾನು ಏನು ಹೇಳೋಕ್ಕೆ ಹೊರಟಿದ್ದೀನಿ ಅಂದರೆ, ಹಬ್ಬದ ಹಿಂದಿನ ದಿನ ವಿಡಿಯೋ ಇದು. ಹಬ್ಬದ ಹಿಂದಿನ ದಿನ ನಾನು ಏನೆಲ್ಲ ಸ್ಟಿಚ್ ಮಾಡಿದೆ ಮತ್ತು ಯಾವ್ಯಾವ ಬ್ಲೌಸ್ ಕಲೆಕ್ಷನ್ಸ್ ಎಲ್ಲ ನಾನು ನಿಮ್ಮ ಮುಂದೆ ಯಾವ್ಯಾವೆಲ್ಲ ಸ್ಟಿಚ್ ಮಾಡಿದ್ದೆ. ಕೆಲವೊಂದೆಲ್ಲ ತೊಗೊಂಡೋಗ್ಬಿಟ್ರು ಬ್ಲೌಸಸ್ನ ಆಗಿಂದಾಗಲೇ. ಸೊ ನನ್ನ ಹತ್ರ ಉಳ್ಕೊಂಡಿರೋವು ಹಬ್ಬದ ದಿನ ನೈಟ್ ತೊಗೊಂಡೋಗೋ ಬ್ಲೌಸಸ್ನ ನಾನು ನಿಮ್ಮ ಜೊತೆ ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ಶೇರ್ ಮಾಡ್ತೀನಿ. ನೋಡಿ, ಒಂದು ನಾರ್ಮಲ್ ಬ್ಲೌಸ್ನ ನೀವು cutting with stitching 1.5 ಗಂಟೆಯಲ್ಲಿ ನೀವು ಸ್ಟಿಚ್ ಮಾಡ್ಕೋ, 1.5 ಅವರಲ್ಲಿ ನೀವು ಕಟ್ಟಿಂಗ್ ವಿತ್ ಸ್ಟಿಚಿಂಗ್ನ ಮಾಡ್ಕೋಬೋದು. ಯಾವುದೇ ರೀತಿ ತೊಂದರೆ ಇರಲ್ಲ. ಸೊ ಫಾಸ್ಟಾಗಿ ನಾವು ಸ್ಟಿಚ್ ಮಾಡ್ಕೋಬೋದು. ನನಗೆ ಸ್ಟಿಚಿಂಗೆಲ್ಲ ಕಟ್ಟಿಂಗೆಲ್ಲ ಮುಗೀತು ಅಂದರೆ ಸ್ಟಿಚಿಂಗಿಗೆ 1 ಅವರ್ ಇಲ್ಲ ಮುಕ್ಕಾಲು ಅವರ್ಗೆ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿಬಿಡ್ತೀನಿ. ಸೊ ನೀವು ಸ್ಟಿಚಿಂಗಲ್ಲಿ ಪರ್ಫೆಕ್ಟ್ ಆಗಿದ್ದರೆ ಸೊ ಬೇಗನೆ ಸ್ಟಿಚಿಂಗ್ ಅನ್ನೋದಾಗುತ್ತೆ. ಬಿಗಿನರ್ಸ್ ಆದರೆ ನೀವು ಕಟ್ಟಿಂಗೆಲ್ಲ ಮಾಡ್ಕೊಂಡಿದ್ದಾದಮೇಲೆ ನಿಧಾನವಾಗಿ ಸ್ಟಿಚ್ ಮಾಡಿದ್ರು 1.5 ಅವರ್ಗೆ ಸ್ಟಿಚಿಂಗ್ ಅನ್ನೋದು ಮಾಡಿಬಿಡ್ಬೋದು. ನೋಡಿ, ಬ್ಲೌಸ್ ಅವತ್ತು ನಾನು 3 ಬ್ಲೌಸು 4 ಬ್ಲೌಸ್ನ ಸ್ಟಿಚ್ ಮಾಡಿದೆ ಒನ್ ಡೇಯಲ್ಲಿ, ಮನೇಲೆಲ್ಲ ಕೆಲಸ ಮುಗಿಸಿ. ಸೊ ಈ ರೀತಿ ಈ ಪ್ಯಾಟ್ರನಲ್ಲಿ ನಾನೇನೀಗ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ, ಈ ಪ್ಯಾಟ್ರನಲ್ಲಿ ನೀವು ಸ್ಟಿಚ್ ಮಾಡಿದ್ದೆ ಆದರೆ ಬೇಗನೆ ನಿಮಗೆ ಟೈಮ್ ಸೇವ್ ಆಗುತ್ತೆ, ಸ್ಟಿಚಿಂಗಲ್ಲಿ ತುಂಬಾ ಸೇವ್ ಆಗುತ್ತೆ. ನಾವು ಸ್ಟಿಚಿಂಗ್ ಮಾಡೋ ಮೆಥಡು ಕೂಡ ಬೇಗ ಸ್ಟಿಚ್ ಮಾಡೋದಕ್ಕೆ ಒಂದು ಕಾರಣ. ನಾವು ಯಾವ ರೀತಿ ಯಾವ ಮೆಥಡಲ್ಲಿ ಯಾವ ಯಾವ ಬ್ಯಾಕ್ ಫ್ರಂಟು ಮತ್ತು ಸ್ಲೀವು ಯಾವ್ಯಾವುದನ್ನು ಸ್ಟೆಪ್ ಬೈ ಸ್ಟೆಪ್ ನಾವು ಕಟ್ ಮಾಡ್ಕೋತೀವಿ, ಸ್ಟಿಚ್ ಮಾಡ್ತೀವಿ ಅನ್ನೋದ್ರ ಮೇಲೇನೂ ನಮಗೆ ಟೈಮ್ ಸೇವ್ ಅನ್ನೋದು ಆಗುತ್ತೆ. ನೋಡಿ, ನಾನು ಯಾವ ಮೆಥಡಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀನೋ ನೋಡಿ, ನೀವು ಆ ಮೆಥಡಲ್ಲಿ ಸ್ಟಿಚ್ ಮಾಡೋಕ್ಕೆ ಟ್ರೈ ಮಾಡಿ, ಬೇಗನೆ ಬ್ಲೌಸ್ ಸ್ಟಿಚಿಂಗ್ ಅನ್ನೋದು ಮುಗ್ದೋಗುತ್ತೆ. ಮಹಾಲಕ್ಷ್ಮಿ ಹಬ್ಬದ ತಯಾರಿಯಲ್ಲಿರೋರು ಮತ್ತು ನೀವೇನಾದರೂ ಸ್ಟಿಚ್ ಮಾಡ್ಕೊಂಡಿಲ್ಲ ಇನ್ನೂ ಬ್ಲೌಸು ಅನ್ನೋರು ಈ ಮೆಥಡಲ್ಲಿ ಬೇಗನೆ ಸ್ಟಿಚ್ ಮಾಡ್ಕೋಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ. ನಾನಂತೂ ಕಟ್ಟಿಂಗ್ ಮಾಡಿ ಒಂದು ಸಲ ಕಟ್ಟಿಂಗ್ ಮಾಡಿ ಒಂದು 4-5 ಬ್ಲೌಸ್ ಇಟ್ಕೊಂಡ್ರೆ ಒಂದು ಡೇಲಿ ಮುಗಿಸ್ಬೋದು, ಮುಗಿಸೋ ಇಂಟ್ರೆಸ್ಟ್ ಇದ್ದರೆ. ಸೊ ನನಗೆ ಹಬ್ಬದಲ್ಲಿ ತುಂಬ ಬ್ಯುಸಿ ಇದ್ದೆ, ಆಗ ನಾನು ಬೇಗ ಬೇಗ ಸ್ಟಿಚ್ ಮಾಡೋ ಕಾರಣ ಪಟ ಪಟ ಅಂತ ಒಂದು 3-4 ಬ್ಲೌಸು ಒಂದಿನಕ್ಕೆ ಮುಗಿಸಿ ಮತ್ತು ಕೆಲಸ ಅನ್ನೋದು ಮಾಡ್ಕೋಬೋದು. ಸೊ ನೀವೂ ಮನೆಯಲ್ಲೇ ಹೊಲಿತಿದ್ದೀರಾ, ಸ್ಟಿಚ್ ಮಾಡಿ ಮನೇಲಿ ಕೆಲಸ ಮಾಡ್ಕೊಳ್ಳೋಕ್ಕೆಲ್ಲ ತೊಂದರೆ ಅನ್ನೋರು ಈ ಮೆಥಡಲ್ಲಿ ನೀವು ಬೇಗ ನೈಟ್ ಟೈಮ್ ಕಟ್ ಮಾಡಿ ಇಟ್ಕೊಂಬಿಡಿ. ಡೇಯಲ್ಲಿ ನೀವು ಮನೆಯ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೊಲಿಯೋಕೆ ಕೂತ್ಕೊಂಡ್ರು 3-4 ಬ್ಲೌಸು ಯಾವುದೇ ರೀತಿ ಕಷ್ಟ ಇಲ್ದಿರ ಸ್ಟಿಚ್ ಮಾಡ್ಕೋಬೋದು.
ನಾನು ಈ ಒಂದು ಡೇ ನಾನು ಏನು ತೋರಿಸ್ತಿದ್ದೀನೋ ವೀಡಿಯೋ, ಈ ಡೇಯಲ್ಲಿ 4 ಬ್ಲೌಸಸ್ನ ಸ್ಟಿಚ್ ಮಾಡಿದೆ. ಅದರಲ್ಲಿ 2 ಬ್ಲೌಸಸ್ ನಾನು ನಿಮಗೆ ತೋರಿಸ್ತೀನಿ. ಮೂರನೇ ಬ್ಲೌಸು ನಾನು ಸ್ಟಿಚಿಂಗ್ ವೀಡಿಯೋ ಮಾಡ್ಕೊಂಡಿದ್ದೆ, ಸೊ ಅದು ಏನೋ ಮಿಸ್ ಆಗಿದೆ. ಸೊ ಈ 3-4 ಬ್ಲೌಸ್ನ ಸ್ಟಿಚ್ ಮಾಡಿದ್ದಾದಮೇಲೆ ಯಾವೆಲ್ಲ ಬ್ಲೌಸಸ್ ಕಲೆಕ್ಷನ್ಸ್ ನಾನು ನಿಮಗೆ ತೋರಿಸ್ತೀನಿ ನಾನು ಸ್ಟಿಚ್ ಮಾಡಿರೋದನ್ನು. ನೋಡಿ, ಬ್ಯಾಕು ಫ್ರಂಟ್ ಫಸ್ಟು ರೆಡಿ ಮಾಡ್ಕೊಂಬಿಟ್ರೆ ನಿಮಗೆ ಟೈಮ್ ಅನ್ನೋದು ತುಂಬಾ ಸೇವ್ ಆಗುತ್ತೆ. ಬ್ಯಾಕು ಮತ್ತು ಸ್ಲೀವ್ ಏನು ಅಷ್ಟೊಂದು ಟೈಮ್ ಹಿಡಿಯಲ್ಲ, ಯಾಕಂದರೆ ಫ್ರಂಟಲ್ಲಿ ನಮಗೆ ಡಾಟ್ಸ್ನ ಸ್ಟಿಚ್ ಮಾಡಬೇಕು, ಶೇಪ್ ಬೆಲ್ಟ್ ಸ್ಟಿಚ್ ಮಾಡ್ಕೋಬೇಕು, ಶೇಪ್ ಬೆಲ್ಟ್ ಅಟ್ಯಾಚ್ ಮಾಡಬೇಕು. ಈ ಫ್ರಂಟ್ ಪಾರ್ಟಲ್ಲಿ ನಮಗೆ ತುಂಬಾ ಟೈಮ್ ಅನ್ನೋದು ತಗೊಳುತ್ತೆ. ಸೊ ಹಾಗಾಗಿ ನೀವು ಫಸ್ಟು ಫ್ರಂಟ್ ಪಾರ್ಟ್ನ ರೆಡಿ ಮಾಡ್ಕೊಳ್ಳೋದು ಬೆಸ್ಟು. ಫ್ರಂಟ್ ಪಾರ್ಟಲ್ಲೇ ಕೆಲಸ ಜಾಸ್ತಿ, ಪಟ್ಟಿ ಕಾಜಾ ಪಟ್ಟಿ ಹಾಕಿರ್ಬೋದು. ಪೈಪಿಂಗ್ ಕೊಡೋದಾದರೆ ನೋಡಿ, ನಾನು ಇನ್ವಿಸಿಬಲ್ ಪೈಪಿಂಗ್ನ ಕೊಟ್ಟಿರೋದಿಲ್ಲಿ. ಅಂದರೆ ಲೈನಿಂಗಿಗೆ ಪೈಪಿಂಗ್ ಅಟ್ಯಾಚ್ ಮಾಡಿಬಿಟ್ಟು ಆಮೇಲೆ ಮೇನ್ ಫ್ಯಾಬ್ರಿಕ್ನ ಅಟ್ಯಾಚ್ ಮಾಡೋದು ಇದು ಇನ್ವಿಸಿಬಲ್ ಪೈಪಿಂಗು. ಈ ರೀತಿ ನೀಟಾಗಿ ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಎಲ್ಲ ರೆಡಿ ಮಾಡ್ಕೋಬೇಕು. ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಹತ್ರ ಸೆಟ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮಗೆ ಮುಂಚಿತವಾಗಿ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ಯಾಮಿಲಿಯಲ್ಲಿ ಫ್ರೆಂಡ್ಸಲ್ಲಿ ಯಾರಾದರೂ ಕಲಿತಾ ಇರೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನೋಡಿ, ನನಗೆ ಸ್ಲೀವಲ್ಲಿ ಬಟ್ಟೆ ಶಾರ್ಟೇಜ್ ಬಂತು. ಈ ರೀತಿ ಅಟ್ಯಾಚ್ ಮಾಡ್ಕೊಂಡು ಎಕ್ಸ್ಟ್ರಾ ಇರೋ ಕ್ಲಾತೆಲ್ಲ ಕಟ್ ಮಾಡ್ಕೊಂಡು ಫ್ರಂಟ್ ಶೇಪ್ನ ತೆಗಿತಾ ಇದ್ದೀನಿ. ನೋಡಿ, ಲಾಸ್ಟಲ್ಲಿ ನಾನು ಸ್ಲೀವ್ನ ಅಟ್ಯಾಚ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ನೀವು ಮಾರ್ಜಿನ್ ಎಷ್ಟು ಬಿಟ್ಟಿರ್ತೀರೋ ಅದೇ ಪ್ರಕಾರ ನೀವು ಸ್ಟಿಚ್ ಮಾಡ್ಕೋಬೇಕು. ಸೊ ನೀವು ಮಾರ್ಜಿನ್ ಎಷ್ಟು ಬಿಟ್ಟಿರ್ತೀರ ಅನ್ನೋದು ನೆನಪಿರ್ಬೇಕು ನಿಮಗೆ. ನಾವು ಮಾರ್ಜಿನ್ ನಾವು ಎಷ್ಟು ಬಿಟ್ಟಿರ್ತೀವೋ ಅಷ್ಟಕ್ಕೆ ನಾವು ಫೋಲ್ಡಿಂಗ್ನ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ಬ್ಲೌಸ್ ಲೆಂತಲ್ಲಿ ವೇರಿಯೇಷನ್ ಆಗುತ್ತೆ, ಸ್ಲೀವ್ ಲೆಂತಲ್ಲೂ ಅಷ್ಟೇ ವೇರಿಯೇಷನ್ ಆಗ್ಬಿಡುತ್ತೆ. ಸೊ ನಾವು ಎಷ್ಟು ಸ್ಟಿಚಿಂಗಿಗೆ ಬಿಡ್ತೀವಿ ಅನ್ನೋದು ನೆನಪಿಟ್ಕೊಂಡು ಅದನ್ನು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನೋಡಿ, ಫಟಾಫಟ್ ಅಂತ ನಮಗೆ ನೀಟಾಗಿ ಸ್ಲೀವ್ಸ್ ಅನ್ನೋದು ರೆಡಿಯಾಗೋಯಿತು. ನೋಡಿ, ಬ್ಯಾಕು ರೆಡಿ ಆಯಿತು. ಈಗ ಶೋಲ್ಡ್ರನ್ನ ಅಟ್ಯಾಚ್ ಮಾಡಿಕೊಂಡ್ರೆ, ಸ್ಲೀವ್ ಅಟ್ಯಾಚ್ ಮಾಡಿ ಸೈಡ್ ಅಟ್ಯಾಚ್ ಮಾಡಿದ್ರೆ ಒಂದು ಬ್ಲೌಸು ಮುಗಿದೋಗುತ್ತೆ. ಇದೇ ಪ್ಯಾಟ್ರನಲ್ಲಿ ನೀವು ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ನೀಟಾಗಿ.
ನೋಡಿ, ಈ ಬ್ಲೌಸು ನಾನು ರೆಡಿ ಮಾಡ್ಕೊಂಡಿದ್ದೆ. ಇದು ಸ್ಟಿಚಿಂಗ್ ಪಾರ್ಟು ಮಿಸ್ ಆಗಿದೆ ಅಂತ ಹೇಳಿದ್ದು. ಇನ್ನೊಂದು ಬ್ಲೌಸ್ ಇದು ನೋಡಿ, ಇದು ಅಷ್ಟೇ ಡೈಲಿ ವೇರ್ದು ಬೇಗನೆ ಸ್ಟಿಚ್ ಮಾಡ್ಕೊಂಬಿಟ್ಟೆ ಇದನ್ನು ಸಹ ನಾನು. ಸುಮಾರಷ್ಟು ಜನ ನನ್ನ ವೀಡಿಯೋಸ್ ನೋಡಿ ಕಮೆಂಟ್ ಮಾಡ್ತಾಯಿದ್ದೀರಾ, ನಿಮ್ಗೆ ಯಾವ ರೀತಿ ಬ್ಲೌಸಸ್ ಬೇಕು ಅನ್ನೋದು ಕಮೆಂಟ್ ಮಾಡ್ತಿದ್ದೀರಾ, ಪೈಪಿಂಗ್ ಬಗ್ಗೆ ಕಮೆಂಟ್ ಮಾಡ್ತಿದ್ದೀರಾ. ನನ್ನ ವೀಡಿಯೋ ನೋಡಿ ಎಲ್ಲ ಕಮೆಂಟ್ ಮಾಡ್ತಾರೆ, ಎಲ್ರಿಗೂ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸುಮಾರಷ್ಟು ಜನ ಕಮೆಂಟ್ ಮಾಡಿರೋ ವೀಡಿಯೋಸ್ ಎಲ್ಲ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಇನ್ನು ಯಾವ್ಯಾವ ಥರ ನಿಮಗೆ ಬ್ಲೌಸಸ್ ಬೇಕು ಅಂತಲೂ ಕಮೆಂಟ್ ಮಾಡಿ. ಒಬ್ಬರು ಕಮೆಂಟ್ ಮಾಡಿದ್ರು, ಅವ್ರು ಸುಮಾರು ಒಂದು ಮೂರ್ನಾಲ್ಕು ವೀಡಿಯೋಗಳಿಗೆ ಕಮೆಂಟ್ ಮಾಡಿದರು ನನಗೆ ಹರ್ಷು ನಕ್ಕು ಬ್ಲೌಸ್ನ ಕಟ್ಟಿಂಗು ಮತ್ತು ಸ್ಟಿಚಿಂಗ್ ಹೇಳ್ಕೊಡಿ ಅಂತ. ಖಂಡಿತ ನೆಕ್ಸ್ಟ್ ವೀಡಿಯೋದಲ್ಲಿ ಹರ್ಷು ನೆಕ್ದು ಕಟ್ಟಿಂಗು ಮತ್ತು ಸ್ಟಿಚಿಂಗ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ನನಗೆ ಒಂದು 3-4 ಟೈಮು ವೀಡಿಯೋಸ್ ನೋಡಿ ಕಮೆಂಟ್ ಮಾಡಿದ್ದಾರೆ ಹರ್ಷು ನೆಕ್ಕು ಬ್ಲೌಸ್ನ ಹೇಳ್ಕೊಡಿ ಅಂತ. ಖಂಡಿತ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಇನ್ನೊಂದು 2-3 ಡೇಸಲ್ಲಿ ವೀಡಿಯೋ ಅಪ್ಲೋಡ್ ಆಗುತ್ತೆ. ಸೊ ಕಮೆಂಟ್ ಮಾಡಿರೋರು ಖಂಡಿತ ನೋಡಿ ಕಮೆಂಟ್ ಮಾಡಿ ಯಾವ ರೀತಿ ಬಂದಿದೆ ಅಂತನೂ. ಮತ್ತು ನಿಮ್ಗೆ ಯಾವ ಥರ ಬೇಕು, ಈ ನೆಕ್ ಡಿಸೈನ್ಸಲ್ಲಿ ಯಾವ ರೀತಿ ಬೇಕು, ಬೋಟ್ ನೆಕ್ ಬೇಕಾ, ಪ್ರಿನ್ಸಸ್ ಕಟ್ ಬೇಕಾ, ಈ ಥರದ್ದೆಲ್ಲ ನಿಮ್ಗೆ ಯಾವ ರೀತಿ ವೀಡಿಯೋಸ್ ಬೇಕೋ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಖಂಡಿತ ನಿಮಗೆ ಆ ಒಂದು ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ರೀತಿ ಫಟಾಫಟ್ ಅಂತ ನಾವು ರೆಡಿ ಮಾಡ್ಕೋಬೋದು. ಸೊ ನಾನೀಗ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಅವ್ರ ಕಮೆಂಟ್ಸ್ಗೆ ಆ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಖಂಡಿತ ನಾನು ನನ್ನದೇ ಬ್ಲೌಸ್ನ ಸ್ಟಿಚ್ ಮಾಡಿ ನಾನು ನಿಮಗೆ ಹರ್ಷು ನೆಕ್ ಡಿಸೈನ್ದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ, ಖಂಡಿತ ವೀಡಿಯೋ ಬರುತ್ತೆ, ಈ ವೀಕಲ್ಲೇ ಬರುತ್ತೆ. ಅದೇ ರೀತಿ ನಿಮ್ಗೆ ಯಾವ ರೀತಿ ವೀಡಿಯೋಸ್ ಬೇಕೋ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೋಡಿ ಎಷ್ಟು ಬೇಗನೆ ರೆಡಿ ಆಗೋಯ್ತು. ನೆಕ್ ನಾನು ಯೂಶ್ವಲಿ ಕಟ್ಟಿಂಗ್ ಮಾಡೋ ಟೈಮಲ್ಲಿ ಕಟ್ ಮಾಡ್ಕೊಳ್ಳಲ್ಲ, ಸೊ ಸ್ಟಿಚಿಂಗ್ ಟೈಮಲ್ಲೇ ಕಟ್ ಮಾಡ್ಕೊಳ್ಳೋದು. ಇದಕ್ಕೆ ನಾನು ಇನ್ವಿಸಿಬಲ್ ಪೈಪಿಂಗ್ ಕೊಟ್ಟಿಲ್ಲ, ವಿಸಿಬಲ್ ಪೈಪಿಂಗ್ ಕೊಟ್ಟೆ. ಇನ್ವಿಸಿಬಲ್ಗೂ ವಿಸಿಬಲ್ಗೂ ಏನು ವ್ಯತ್ಯಾಸ ಅಂದರೆ, ವಿಸಿಬಲ್ ಪೈಪಿಂಗ್ ಕೊಟ್ಟರೆ ಬ್ಲೌಸ್ ಎಲ್ಲ ಸ್ಟಿಚ್ ಆಗೋದ್ಮೇಲೆ ಸ್ಟಿಚ್ ಮಾಡ್ಬೋದು. ಇನ್ವಿಸಿಬಲ್ ಪೈಪಿಂಗ್ ಅಂದರೆ ನಮಗೆ ಫಸ್ಟಲ್ಲೇ ಪೈಪಿಂಗ್ನ ಅಟ್ಯಾಚ್ ಮಾಡ್ಕೋಬೇಕು. ಯಾವುದೇ ರೀತಿ ಬಾಡಿ ಪಾರ್ಟಲ್ಲಿ ಯಾವುದೇ ರೀತಿ ಸ್ಟಿಚಿಂಗ್ ಮಾಡ್ದಲೇ ಫಸ್ಟ್ ನಾವು ಲೈನಿಂಗಿಗೆ ಇನ್ವಿಸಿಬಲ್ ಪೈಪಿಂಗ್ ಕೊಡೋದಾದರೆ ಫಸ್ಟ್ ನಾವು ಲೈನಿಂಗಿಗೆ ಪೈಪಿಂಗ್ ಅಟ್ಯಾಚ್ ಮಾಡ್ಕೋಬೇಕು. ವಿಸಿಬಲ್ ಪೈಪಿಂಗ್ ಅಂದರೆ ಬ್ಲೌಸ್ ಎಲ್ಲ ರೆಡಿ ಆದಮೇಲೆ ನಾವು ಲಾಸ್ಟಲ್ಲಿ ಅಟ್ಯಾಚ್ ಮಾಡ್ಕೊಳ್ಳೋದೆ ವಿಸಿಬಲ್ ಪೈಪಿಂಗು. ಸೊ ನಾನು ಎರಡೂ ಥರ ಪೈಪಿಂಗ್ ವೀಡಿಯೋಸು ನಾನು ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರಿಗೆಲ್ಲ ಡೌಟ್ ಇದೆಯೋ ಒಂದು ಸಲ ಚಾನಲ್ಗೆ ವಿಸಿಟ್ ಮಾಡಿ ನೋಡಿ ಕಲ್ತ್ಕೊಳ್ಳಿ.
ನೀವು ನೋಡಿ ಕಲಿಯುವಂಥದ್ದು ತುಂಬಾ ಇರುತ್ತೆ. ಯಾಕಂದರೆ ನಾವು ಯಾವ ರೀತಿ ಸ್ಟಿಚ್ ಮಾಡ್ತೀವೋ ಅದನ್ನು ನೋಡಿ ನೀವು ಕಲಿತ್ರೆ ನಿಮ್ಗೆ ಫಿನಿಶಿಂಗ್ ಅನ್ನೋದು ಇನ್ನೂ ಪರ್ಫೆಕ್ಟಾಗಿ ಬರುತ್ತೆ. ಅದಕ್ಕೆ ನಾವು ಹೇಳ್ತಿರ್ತೀವಿ ವೀಡಿಯೋನೆಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ತುಂಬಾ ಯೂಸ್ಫುಲ್ ಆದ ವೀಡಿಯೋ ಅಂತ ನಾನು ಹೇಳ್ತಾನೆ ಇರ್ತೀನಿ. ನಾವು ಸ್ಟಿಚಿಂಗ್ ಮಾಡೋ ಮೆಥಡ್ ನೋಡಿದ್ರೂ ಸಹ ನಿಮಗೆ ಅದೇ ರೀತಿ ನೀವು ಟ್ರೈ ಮಾಡಿದ್ರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಹೇಳ್ತೀವಿ ವೀಡಿಯೋನೆಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ. ನೋಡಿ ಈ ರೀತಿ ಎಷ್ಟು ಆರಾಮ್ಸೆ ನಮಗೆ ವಿಡಿಯೋ ಅನ್ನೋದು ಸ್ಟಿಚಿಂಗ್ ಅನ್ನೋದು. ಇದು ಶಾರ್ಟ್ ಸ್ಲೀವ್ ಆಗಿದೆ. ಶಾರ್ಟ್ ಸ್ಲೀವ್ ಆಗಿರೋದ್ರಿಂದ ನಮಗೆ ಲೆಂತ್ ಇಲ್ಲ ಈ ಒಂದು ಸ್ಲೀವ್ದು. ಸೊ ಈಗೆಲ್ಲ ಆಲ್ಮೋಸ್ಟ್ ಟ್ರೆಂಡಿಂಗಲ್ಲಿರೋದು ಲೆಂತ್ ಎಲ್ಬೋ ಹ್ಯಾಂಡ್ಸು. ಇದು ಡೈಲಿ ವೇರು ಬ್ಲೌಸ್ ಅಂತೆ. ಸೊ ಹಾಗಾಗಿ ಇದಕ್ಕೆ ಶಾರ್ಟೇ ಹೇಳಿದ್ದಾರೆ. ಶಾರ್ಟ್ ಸ್ಲೀವ್ನ ನಾನಿಲ್ಲಿ ಸ್ಟಿಚ್ ಮಾಡ್ತಿದ್ದೀನಿ. ನೀವು ಮಿನಿಮಮ್ 3 ಸ್ಟಿಚಸ್ಸು ಸೈಡ್ ಜಾಯಿಂಟಿಗೆ ಬೇಕಾಗುತ್ತೆ. ಸೊ ಮ್ಯಾಕ್ಸಿಮಮ್ ನೀವು 4-5 ಹಾಕ್ಕೋಬೋದು. ಈ ರೀತಿ ನೀಟಾಗಿ ಅಟ್ಯಾಚ್ ಮಾಡಿಕೊಂಡ್ರೆ ನೋಡಿ ಬ್ಲೌಸು ಎಷ್ಟು ಬೇಗನೆ ರೆಡಿಯಾಗೋಯ್ತು. ಡಾಟ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಇದಕ್ಕೆ ಓವರ್ಲಾಕ್ ಮಾಡಿಕೊಂಡು ಪೈಪಿಂಗ್ನ ಅಟ್ಯಾಚ್ ಮಾಡ್ಬೋದು. ಇದು ಸ್ಯಾರಿ ಗ್ರೀನ್ ಕಾಂಬಿನೇಷನಲ್ಲಿರೋದ್ರಿಂದ ನಾನು ಗ್ರೀನಲ್ಲಿ ಪೈಪಿಂಗ್ನ ಅಟ್ಯಾಚ್ ಮಾಡ್ತಿದ್ದೀನಿ, ಬಾಟ್ಲ್ ಗ್ರೀನಲ್ಲಿ. ನೋಡಿ ಇಲ್ಲಿ ಶಾರ್ಟೇಜ್ ಬಂತು ನನಗೆ. ಇಲ್ಲಿ ನಾನೇನು ಕೊಟ್ಟು ಥ್ರೆಡ್ ಪೈಪಿಂಗ್ನ ಸ್ಟಿಚ್ ಮಾಡ್ತಾಯಿಲ್ಲ, ಇದು ನಾರ್ಮಲ್ ಕ್ಲಾತಲ್ಲಿ ಪೈಪಿಂಗ್ನ ಸ್ಟಿಚ್ ಮಾಡ್ತಿರೋದು. ಇದರೊಳಗಡೆ ಥ್ರೆಡ್ನ ಹಾಕಿಲ್ಲ. ಸೊ ನಾನು ನಾರ್ಮಲ್ ಪೈಪಿಂಗ್ ನಾನು ಯಾವ ವೀಡಿಯೋದಲ್ಲೂ ನಿಮಗೆ ತಿಳಿಸ್ಕೊಟ್ಟಿಲ್ಲ. ಸೊ ನಿಮಗೆ ಬೇಕು ವೀಡಿಯೋ ಅನ್ನೋದಾದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ನಾರ್ಮಲ್ಲಾಗಿ ಕ್ಲಾತಲ್ಲೇ ನಾವು ಯಾವ ರೀತಿ ಪೈಪಿಂಗ್ನ ಅಟ್ಯಾಚ್ ಮಾಡಬೇಕು ಅನ್ನೋದು ವೀಡಿಯೋ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಖಂಡಿತ ಅದು ಸಹ ನಾನೊಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಈ ಥ್ರೆಡ್ ಪೈಪಿಂಗು ಅಲ್ಲ, normal piping. So thread piping ಕೊಟ್ಟು ಕೊಟ್ಟು ನಾರ್ಮಲ್ ಪೈಪಿಂಗ್ ಕೊಡಬೇಕು ಅಂದರೆ ಬೇಗನೆ ಆಗೋದೇ ಇಲ್ಲ. ನೋಡಿ ಆ ಬ್ಲೌಸು ಫಿನಿಶ್ ಮಾಡ್ಕೊಂಡಿದ್ದಾಯಿತು ನಂದು. ಈಗ ಒಂದಷ್ಟು ಬ್ಲೌಸಸ್ನ ಸ್ಟಿಚ್ ಮಾಡಿದ್ದೆ. ಇವತ್ತು ಈ ನೈಟ್ಗೆ ಈ ಒಂದು ಬ್ಲೌಸಸ್ನ ಕೊಡಬೇಕು ಅವ್ರಿಗೆ. ಸೊ ಅದಕ್ಕೆ ಯಾವೆಲ್ಲ ಬ್ಲೌಸಸ್ ಸ್ಟಿಚ್ ಮಾಡಿದ್ದೀನಿ ಅಂತ ನಾನು ತೋರಿಸ್ತೀನಿ ನೋಡಿ ನಿಮಗೆ. ನಾನು ಒಂದೊಂದಾಗಿ ತೋರಿಸ್ತೀನಿ ನಿಮಗೆ ಯಾವ್ಯಾವ ಬ್ಲೌಸಸ್ನ ಸ್ಟಿಚ್ ಮಾಡಿದ್ದೀನಿ ಅಂತ. ನೋಡಿ ಇದ್ರದ್ದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರಿಗೆಲ್ಲ ಈ ಒಂದು ಸ್ಟಿಚಿಂಗ್ ವಿಡಿಯೋ ಯಾರಿಗೆಲ್ಲ ಬೇಕೋ ನೋಡಿ, ಒಂದು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇದು ಪ್ರಿನ್ಸಸ್ ಕಟ್ ಬ್ಲೌಸು ನೋಡಿ, ಫ್ರಂಟ್ ಪಾರ್ಟು ಇದು ಸ್ಟಾರ್ ನೆಕ್ ಬಂದಿದೆ ಫ್ರಂಟಲ್ಲಿ, ತುಂಬಾ ಚೆನ್ನಾಗಿ ಬಂದಿತ್ತು ಈ ಒಂದು ನೆಕ್ ಡಿಸೈನು. ಸೊ ಯಾವ ರೀತಿ ಇದನ್ನು ಅಟ್ಯಾಚ್ ಮಾಡ್ಕೊಳ್ಳೋದು ಈ ಒಂದು ನೆಕ್ಕಿಗೆ ಥ್ರೆಡ್ ಪೈಪಿಂಗ್ ಅನ್ನೋದೆಲ್ಲ ನಾನು ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಲಾಂಗ್ ವೀಡಿಯೋ ಬೇಕು ಅಂದರೆ ನಿಮಗೆ ಚಾನಲ್ ಸಬ್ ನೋಡಿ ಸಿಗುತ್ತೆ. ಈ ಥರ ಬ್ಯಾಕು ಮತ್ತು ಫ್ರಂಟ್ದು ಈ ಒಂದು ಬ್ಲೌಸ್ದು ಡಿಸೈನು ಇದು ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದು. ಇದನ್ನು ಸಹ ಡಿಸೈನರ್ ಬ್ಲೌಸು, ಮುಂದೆ ನೆಕ್ ಹತ್ರ ಟ್ಯಾಗ್ ಬರುತ್ತಲ್ಲ, ಸೊ ಅದೊಂದು ಆ ಒಂದು ಡಿಸೈನ್ ಇದು. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ವಿಡಿಯೋ. ಸೊ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಕಲ್ತ್ಕೊಳ್ಳಿ. ಇದ್ರದ್ದು ಕಟಿಂಗ್ ವೀಡಿಯೋ ಮತ್ತು ಸ್ಟಿಚಿಂಗ್ ವೀಡಿಯೋ ಎರಡು ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಈ ರೀತಿ ನಾನು ನೆಕ್ ಡಿಸೈನ್ನ ಕೊಟ್ಟಿದ್ದೀನಿ ಫ್ರಂಟಲ್ಲಿ. ಟ್ರೆಂಡಿಂಗ್, ಈಗ ಟ್ರೆಂಡಿಂಗಲ್ಲಿರೋದು ಬ್ಲೌಸ್ ಇದು ನೋಡಿ. ಇದಕ್ಕೆ ಪಫ್ ಕೊಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಫ್ರಿಲ್ಸ್ ಅನ್ನೋದು ನೋಡ್ತಿರ್ಬೋದು ನಿಮಗೆ. ತುಂಬಾ ಹೆವಿ ಬಫ್ ಏನಿಲ್ಲ, ಸಿಂಪಲ್ಲಾಗಿ ಬಫ್ ಕೊಟ್ಟಿರೋದು, ಇಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಇದರಲ್ಲೂ ನಾನು ಪಾಟ್ ನೆಕ್ ಶೇಪಲ್ಲಿ ಬ್ಯಾಕದು, ಈಗೆಲ್ಲ ತುಂಬ ಜನ ಪಾಟ್ ನೆಕ್ ಶೇಪ್ನೇ ಸ್ಟಿಚ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾರೆ. ಸೊ ಇಲ್ಲಿ ಪಾಟ್ ನೆಕ್ ಶೇಪಲ್ಲೇ ನಾನು ಜಾಸ್ತಿ ಬ್ಲೌಸಸ್ನ ಈ ಒಂದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ಸ್ಟಿಚ್ ಮಾಡಿರೋವು. ಇದು ನಾರ್ಮಲ್ ಬ್ಲೌಸೇ, ಇದು ನಾನು ಆಗಲೇ ತೋರಿಸಿದ್ನಲ್ಲ. ಇದು ಬ್ರಾಡಾಗಿದೆ ನೆಕ್ಕು. ಸೊ ಇದಕ್ಕೆ ಯಾವುದೇ ರೀತಿ ಡೋರಿ ಇಲ್ಲ, ಡೋರಿ ಇಲ್ಲ ಅಂದರೂ ನಮಗೆ ಯಾವುದೇ ರೀತಿ ಶೋಲ್ಡ್ರ್ ಡ್ರಾಪ್ ಆಗದೆ ಕೂತ್ಕೊಳ್ಳುತ್ತೆ ನೋಡಿ. ಈ ಒಂದು ಬ್ಲೌಸ್ ಡಿಸೈನು ಕ್ಯಾನ್ವಾಸ್ ಕೊಟ್ಟು ಬ್ಯಾಕ್ ಪಾರ್ಟಲ್ಲಿ, ಫ್ರಂಟಲ್ಲಿ ಸ್ವೀಟ್ ಆರ್ಟ್ ನೆಕ್ಕು. ಇದ್ರದ್ದು ವಿಡಿಯೋ ಇದೆ, ಕಟ್ಟಿಂಗ್ ವಿಡಿಯೋ ಮತ್ತು ಸ್ಟಿಚಿಂಗ್ ವಿಡಿಯೋ ಎರಡೂ ಇದೆ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೆ ಇದ್ರ ಕಟ್ಟಿಂಗ್ ವಿಡಿಯೋ ಸ್ಟಿಚಿಂಗ್ ವಿಡಿಯೋ ಬೇಕು ಅನ್ನೋರು ಖಂಡಿತ ಚಾನಲ್ಗೆ ವಿಸಿಟ್ ಕೊಡಿ. ಇದ್ರದ್ದು ಕಟ್ಟಿಂಗ್ ವಿಡಿಯೋ ಸ್ಟಿಚಿಂಗ್ ವಿಡಿಯೋ ಎರಡೂ ನಾನು ಅಪ್ಲೋಡ್ ಮಾಡಿದ್ದೀನಿ, ನೋಡ್ತಿರ್ಬೋದು. ಬ್ಯೂಟಿಫುಲ್ ಆಗಿರೋ ಒಂದು ನೆಕ್ ಡಿಸೈನ್ ಇದು ಬ್ಯಾಕಲ್ಲಿ. ಇದು ಬೋಟ್ ನೆಕ್ ಕಟ್ಟಿಂಗಲ್ಲಿ ಬರುತ್ತೆ ನೋಡಿ. ಫ್ರಂಟಲ್ಲಿ ಸ್ವೀಟ್ ಆರ್ಟ್ ನೆಕ್ಕು ತುಂಬಾ ಚೆನ್ನಾಗಿ ಬಂದಿತ್ತು ಇದು ಕೂಡ. ಇದು ನಾರ್ಮಲ್ದು, ಇದು ಇವತ್ತೇ ಸ್ಟಿಚ್ ಮಾಡಿದ್ದು. ಇದು ಅಷ್ಟೇ, ಯಾವುದೇ ರೀತಿ ಡೋರಿ ಇಲ್ಲ. ಇದು ಬ್ರಾಡಾಗಿ ಬರುತ್ತೆ ನೆಕ್ಕು, ಡೋರಿ ಇಲ್ಲ ಅಂದರೂ ಶೋಲ್ಡರ್ ಡ್ರಾಪ್ ಆಗಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ ಬ್ಲೌಸು. ಇದು ಸಿಂಪಲ್ ಬ್ಲೌಸೇ, ಇದು ಕೂಡ ಸಿಂಪಲ್ ಬ್ಲೌಸೇ. ಇದು ಇವತ್ತು ಸ್ಟಿಚ್ ಮಾಡಿದ್ದು ನಿಮ್ಗೆ ತೋರಿಸಿದ್ನಲ್ಲ ನಾನು. ಇದು ಅಷ್ಟೇ ಸಿಂಪಲ್ ಬ್ಲೌಸು, ತುಂಬಾ ಈಸಿಯಾಗಿ ಬೇಗನೆ ಸ್ಟಿಚ್ ಮಾಡ್ಕೊಳ್ಳೋ ಬ್ಲೌಸಸ್ಸು. ಇದು ನೋಡಿ ಸಿಂಪಲಾಗಿ ಒಂದೆರಡು ಫ್ರಿಲ್ ಇಟ್ಟಿದ್ದೀನಿ ಅಷ್ಟೇ. ಇಲ್ಲಿ ಯಾವುದೇ ರೀತಿ ಬಫ್ ಎದ್ದುಕೊಳ್ಳಲ್ಲ, ಫ್ಲಾಟಾಗಿ 2 ಫ್ರಿಲ್ಸ್ ಇಟ್ಟಿದ್ದೀನಿ ಅಷ್ಟೇ. ಇನ್ನೆಲ್ಲ ಮಾಮೂಲಿಯಾಗಿ ಯು ಶೇಪಲ್ಲಿ ನೆಕ್ ಬಂದಿದೆ, ತುಂಬಾ ಬ್ರಾಡಾಗಿ ಬರುತ್ತೆ ಇದು ನೆಕ್ ಶೇಪು ಅಷ್ಟೇ.
ಇದೊಂದು ರೆಡಿ ಮಾಡಿದ್ದೀನಿ. ಮತ್ತು ಇದು ನೋಡಿ, ನೆಕ್ ಶೇಪ್ ನಿಮಗೆ ಈ ರೀತಿ ಕಾಣಿಸುತ್ತೆ. ಇದು ಕ್ಯಾನ್ವಾಸ್ ಹಾಕಿ ಅಟ್ಯಾಚ್ ಮಾಡಿರೋದು ಫ್ರಂಟಲ್ಲಿ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ಈ ನೆಕ್ಕು. ಪ್ರಿನ್ಸಸ್ ಕಟ್ ಬ್ಲೌಸಲ್ಲಿ ಇದು ರೆಡಿಯಾಗಿದೆ. Princess cut blouse normal deep ನೆಕ್ಕಲ್ಲೇ ಈ ಬ್ಲೌಸ್ನ ರೆಡಿ ಮಾಡಿದ್ದೀನಿ ನಾನು. ನೋಡ್ತಿರ್ಬೋದು ನೀವು ಈ ರೀತಿ ನೀಟಾಗಿ ಫ್ರಂಟಲ್ಲಿ ಇದು ಬ್ಯಾಕ್ ಹುಕ್ ಆಗಿದೆ ನೋಡಿ. ತುಂಬ ಚೆನ್ನಾಗಿ ಈ ಒಂದು ಬ್ಲೌಸು ಬಂದಿತ್ತು. ಬ್ಯಾಕಲ್ಲಿ ಡೀಪ್ ನೆಕ್ಕು, ಇದು ಅಷ್ಟೇ ಫ್ರೀಲ್ಸ್ ಕೊಟ್ಟಿದ್ದೀನಿ. ಜಸ್ಟ್ ಅಲ್ಲಿ 2-3 ಫ್ರೀಲ್ ಕೊಟ್ಟಿರೋದಷ್ಟೇ. ಎರಡು ಸೈಡು 2-3 ಫ್ರೀಲ್ ಕೊಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಬ್ಯಾಕಲ್ಲಿ ಈ ಥರ ರೌಂಡಾಗಿ ನೆಕ್ನ ಅಟ್ಯಾಚ್ ಮಾಡಿರೋದು. ನಾನು ನೆಕ್ಗೆ ಮೆರೂನ್ ಕಲರ್ ಯಾಕೆ ಕೊಟ್ಟಿದ್ದೆ ಅಂದರೆ ಸೀರೆ ಸ್ವಲ್ಪ ಮೆರೂನ್ ಇದೆ, ಅದಕ್ಕೆ ಇದು ಶಾರ್ಟೇಜ್ ಆದ ಲೈನಿಂಗ್, ಅದಕ್ಕಾಗಿ ನಾನು ಮೆರೂನ್ ಕಲರ್ನ ಕೊಟ್ಟಿದ್ದೀನಿ. ಇದು ನೋಡಿ ಈಗ ಟ್ರೆಂಡಿಂಗಲ್ಲಿರೋ ಸ್ಯಾರೀಸ್ ಕಲೆಕ್ಷನ್ ಇದು. ಇದಕ್ಕೂ ನಾನು ನೋಡಿ ನಾರ್ಮಲ್ ನೆಕ್, ಸ್ಲೀವ್ ಎಲ್ಲ ನಾರ್ಮಲ್ ಇದೆ. ಇದಕ್ಕೆ ಫ್ರಂಟಲ್ಲಿ ಸ್ವೀಟ್ ಹಾರ್ಟ್ ನೆಕ್ನ ಸ್ಟಿಚ್ ಮಾಡಿದ್ದೀನಿ. ಬ್ಯಾಕಲ್ಲಿ ಪಾಟ್ ನೆಕ್ಕಲ್ಲಿ ಸ್ಟಿಚ್ ಮಾಡಿದ್ದೀನಿ ನೋಡಿ ಈ ರೀತಿ. ಇದು ಅಷ್ಟೇ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ನೆಕ್ ಡಿಸೈನು ಬ್ಯಾಕಲ್ಲಿ. ಸೊ ಯಾರಿಗಾದ್ರು ಇಂಟ್ರೆಸ್ಟ್ ಇರೋರು ಈ ಒಂದು ಮೆಥಡ್ನ, ಈ ಒಂದು ಡೀಪ್ನ ಸ್ಟಿಚ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಫ್ರಂಟಲ್ಲಿ ಸ್ವೀಟ್ ಹಾರ್ಟ್ ನೆಕ್ ಇದೆ, ಬ್ಯಾಕಲ್ಲಿ ಪಾಟ್ ನೆಕ್ ಇದೆ. ಇದೇ ಥರ ಈ ನೆಕ್ ಶೇಪಲ್ಲಿ 3 ಬ್ಲೌಸಸ್ನ ಸ್ಟಿಚ್ ಮಾಡಿಸಿದ್ರು ನೋಡಿ. ಇದೊಂದು, ಇದೂ ಸೇಮ್ ಅದೇ ರೀತಿಯೇ. ಇದು ಒಬ್ಬರೇ ಕಸ್ಟಮರ್ದು ಇದು ನಾನು sweet heart neck plus pot neck ಶೇಪಲ್ಲಿ. ಇದು ಕ್ರೇಪ್ ಸಿಲ್ಕ್ ಸ್ಯಾರಿದು ಕಲರ್ ಅಂತೂ ತುಂಬಾ ಚೆನ್ನಾಗಿತ್ತು, ಬ್ಲೂ ಕಲರ್, ರಾಯಲ್ ಬ್ಲೂ. ಈ ಒಂದು ಕಲರ್ ಅನ್ನೋದು ಹೈಲೈಟ್ ಆಗಿರುತ್ತೆ ಈ ಕಲರು, ತುಂಬಾ ಚೆನ್ನಾಗಿತ್ತು ಈ ಒಂದು ಬ್ಲೌಸು ಅಷ್ಟೇ. ಇದಾದಮೇಲೆ ನೆಕ್ಸ್ಟು ಇನ್ನೊಂದು ಬ್ಲೌಸು, ಇದು ಅಷ್ಟೇ ಫ್ರಿಲ್ಸ್ ಕೊಟ್ಟಿದ್ದೀನಿ ನೋಡಿ. ಇದು ಫ್ರಿಲ್ಸ್ ಕೊಟ್ಟು ಸ್ಟಿಚ್ ಮಾಡಿರೋ ಬ್ಲೌಸು. ನಾನಿನ್ನೂ ಇದಕ್ಕೆ ಹುಕ್ಸು ಹಾಕಿಲ್ಲ, ದಾರನೂ ಹಾಕಿಲ್ಲ, ಈಗ ನೈಟಲ್ಲಿ ಹಾಕ್ಕೊಡ್ಬೇಕು ಅವ್ರಿಗೆ. ಸೊ ಬ್ಯುಸಿ ಇರೋದ್ರಿಂದ ನೋಡಿ ಇದು ಫ್ರಂಟಲ್ಲಿ ಸ್ವೀಟ್ ಹಾರ್ಟ್ ನೆಕ್ಕು ಎಷ್ಟು ಫಿನಿಶಿಂಗ್ ಬಂದಿದೆ ಅಂತ ನೋಡಿ. ಇದಕ್ಕೂ ಇನ್ವಿಸಿಬಲ್ ಪೈಪಿಂಗ್ನೇ ಅಟ್ಯಾಚ್ ಮಾಡಿರೋದು ನಾನು. ಇದಕ್ಕೂ ಡೋರಿ ಇಲ್ಲ, ಡೀಪ್ ನೆಕ್ಕು ಡೋರಿ ಇಲ್ಲ, ಯಾವುದೇ ರೀತಿ ಶೋಲ್ಡ್ರ್ ಡ್ರಾಪ್ ಆಗ್ದಂಗೆ ನೀಟಾಗಿ ಕೂತ್ಕೊಳ್ಳುತ್ತೆ ಈ ಒಂದು ಬ್ಲೌಸು ಕೂಡ. ಇದು ಅಷ್ಟೇ ಸೇಮು ಸ್ವೀಟ್ ಹಾರ್ಟ್ ನೆಕ್ಕು ಫ್ರಂಟಲ್ಲಿ ಬ್ಯಾಕಲ್ಲಿ ಪಾಟ್ ನೆಕ್ ಬಂದಿರೋದು ಬ್ಲೌಸು. ಇದು ನಾನು ರೆಡಿ ಮಾಡಿದ್ದೀನಿ. ಹೇಳಿದ್ನಲ್ಲ ಒಬ್ರದ್ದೇ ಮೂರು ಅಂತ. ಸೊ ಆ ಒಂದು ಪ್ಯಾಟ್ರನಲ್ಲೇ ಮೂರು ಒಂದೇ ಮೆಜರ್ಮೆಂಟು, ಒಂದೇ ಡಿಸೈನ್ ಇದೆ. ಇದೊಂದು ಸ್ಟಿಚ್ ಮಾಡಿದ್ದೆ. ಸೊ ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಬ್ಲೌಸಸ್ನ ಸ್ಟಿಚ್ ಮಾಡಿದ್ದೆ ನನ್ನ ಹಬ್ಬಕ್ಕೆ. ಸೊ ಇವತ್ತು ನೈಟು ಇವೆಲ್ಲ ಬ್ಲೌಸಸ್ನ ಕೊಡಬೇಕು. ಇದೊಂದು ಬ್ಲೌಸ್ನ ಸ್ಟಿಚ್ ಮಾಡಿದೆ. ಇದು ಅಷ್ಟೇ ತುಂಬಾ ಬ್ರಾಡಾಗಿ ಬರುತ್ತೆ ನೆಕ್ ಅನ್ನೋದು, ನೋಡ್ತಿರ್ಬೋದು. ಇದನ್ನು ಸ್ಟಿಚ್ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು ಈ ಒಂದು ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡಿ. ಇದಕ್ಕಿನ್ನೂ ಉಕ್ಸು ದಾರ ಹಾಕಿ, ಕೆಲವೊಂದಕ್ಕೆ ಉಕ್ಸು ದಾರ ಹಾಕಬೇಕಾಗತ್ತೆ. ಉಕ್ಸು ದಾರ ಹಾಕಿ ನಾನಿನ್ನು ಐರನ್ ಮಾಡಿ ಕೊಡೋಕೆ ಇವತ್ತು ನೈಟೆಲ್ಲ ಕೆಲಸ ಇರುತ್ತೆ ನನಗೆ. ಸೊ ಇಲ್ಲಿ ಕೆಲಸ ಮನೆಯಲ್ಲಿ ಸ್ಟಿಚ್ ಮಾಡೋರಿಗೆ ತುಂಬಾ ಕಷ್ಟ ಆಗೋದೇ ಇದು. ಮನೆಯಲ್ಲಿ ಕೆಲಸನೂ ಮಾಡಬೇಕು, ಸ್ಟಿಚಿಂಗು ಮಾಡಬೇಕು. ಹಬ್ಬದ ಟೈಮ್ಗಳಲ್ಲಿ ಸ್ಟಿಚಿಂಗ್ ಬ್ಯುಸಿನೇ ಇರುತ್ತೆ. ಆವಾಗ ನಮಗೆ ಕೆಲಸ ಮಾಡಿಕೊಂಡು ಸ್ಟಿಚಿಂಗ್ ಮಾಡೋದು ತುಂಬಾ ಕಷ್ಟ ಅನಿಸ್ಬಿಡುತ್ತೆ. ಆದ್ರೂ ಮಾಡಬೇಕಾದ ಪರಿಸ್ಥಿತಿ ಇರುತ್ತೆ. ಹಾಗಾಯಿತು ನಂದು ಅಷ್ಟೇ ಹಬ್ಬಕ್ಕೆ ಸ್ಟಿಚಿಂಗ್ ಪ್ಲಸ್ ಕೆಲಸ ಎರಡೂ ಸಿಕ್ಕಾಪಟ್ಟೆ ಬ್ಯುಸಿ ಇತ್ತು. ಸುಮಾರು ಒಂದಷ್ಟು ಬ್ಲೌಸ್ ಕಲೆಕ್ಷನ್ಸು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇನ್ನೂ ಹೆಚ್ಚು ಹೆಚ್ಚು ಬ್ಲೌಸ್ ಡಿಸೈನ್ಸ್ ಬೇಕು ನಿಮಗೆ, ಕಟ್ಟಿಂಗ್ಸು ಸ್ಟಿಚಿಂಗ್ ವೀಡಿಯೋ ಬೇಕು ಅಂದರೆ ಖಂಡಿತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ಹುಡುಕೋ ಕಷ್ಟ ಇರಲ್ಲ ನಮ್ಮ ಚಾನಲ್ನ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.